ಆ ಗುರು ಬ್ರಹ್ಮಜ್ಞಾನಿ ಇದ್ದ, ಪೀಸ್ ಅಲ್ಲೇ ಇಲ್ಲ ಅಂದ. ನಮಗ್ ಪೀಸ್ ಯಾಕೆ ಸಿಗತ್ತಂದ್ರ ನಮ್ಮ ಮೈಂಡ್ ಅನ್ನ ಪೀಸ್ ಪೀಸ್ ಆಗಿಬಿಟ್ಟೈತಿ. ಅಭಿಷೇಕ ಮಾಡ್ಲಿಕ್ಕೆ ಸಾವಿರಾರು ಕಿಲೋಮೀಟರ್ ದೂರದಿಂದ ಹೊತ್ಕೊಂಡ್ ಬಂದಂತ ನೀರನ್ನ ಕುಂಭದಲ್ಲಿ ನೀರ ಕತ್ತಿ ಕುಡಿಸಿದ್ರು. ಸದಾ ಸನ್ಮುಖ, ಸದಾ ಸಂತೋಷ, ಸದಾ ಆನಂದ. I want peace. I ಮತ್ತು ವಾಂಟ್, ಅಹಂಕಾರ ಆಸೆ ತೆಗೆದ್ರೆ ಶಾಂತಿ ಐತೆ. ಅದಕ್ಕ ನಾವ್ ಇದನ್ನ ಅರ್ಥ ಮಾಡ್ಬೇಕು. ಇದು ವಿಮಲ. ಅದಕ್ಕೆ ಒಬ್ಬ ಶಿಷ್ಯ ಗುರುಗಳ ತೆಕ್ವಾಲ್ತ I want peace ಅಂತ. ಆ ಗುರು ಬ್ರಹ್ಮಜ್ಞಾನಿ ಇದ್ದ, ಪೀಸ್ ಅಲ್ಲೇ ಇಲ್ಲ ಅಂದ. ನಮಗ್ ಪೀಸ್ ಯಾಕೆ ಸಿಗತ್ತಂದ್ರ ನಮ್ಮ ಮೈಂಡ್ ಅನ್ನ ಪೀಸ್ ಪೀಸ್ ಆಗಿಬಿಟ್ಟೈತಿ. ತುಕುಡಿ ಹೇಗೋಗಿರ್ತೈತಿ ಮನಸ್ಸು, ಮತ್ತೆ ಹೆಂಗ್ ಸಾಧಿತಿ? Concentrating the powers of the mind is the only way to attain knowledge ಅಂತ ವಿವೇಕಾನಂದ. ಮನಸ್ಸಿನ ಏಕಾಗ್ರತೆಯೊಂದೇ ಆತ್ಮಜ್ಞಾನಕ್ಕೆ ಸಾಧನ. ಭಗವಾನ್ ಪ್ರಭುದೇವರು ಹೇಳ್ತಿರು, 10 ಅವತಾರಗಳು ನಿನ್ನ ಚಿತ್ತದ ಏಕಾಗ್ರತೆ ಒಳಗದಾವ. ಅದಕ್ಕ ಗುರುಪುತ್ರ ಮಹಾರಾಜ ಒಂದು ಮಾತನ್ನ ಹೇಳಿ, ಒಬ್ಬನ ಚಿತ್ತದ ಏಕಾಗ್ರತೆಯಿಂದ ಜಗತ್ತಿಗೆ ಬೇಕಾದಾಗತ್ತೆ. ಅದಕ್ಕ ಆತ್ಮಜ್ಞಾನಿ ಏಕಚಿತ್ತತ, ಆತ್ಮಜ್ಞಾನಿಗಳು ಏಕಚಿತ್ತ. ಆತ್ಮಜ್ಞಾನದಿಂದ ಏನ್ ಪ್ರಯೋಜನ ಆಕೈತೆ? ಬ್ರಹ್ಮಜ್ಞಾನದಿಂದ ಆತ್ಮಬಲ ಮತ್ತು ನಿರ್ಭೀತಿ ಬರ್ತಿರ್ತಾರ. ಅವ್ರ ಸಾಮರ್ಥ್ಯ ಸಮರ್ಥ ಬೈತಾರೋ. ನಿಜವಾದ ಮಹಾಪುರುಷರು ಯಾರಿಗೂ ಅಂಜಂಗಿಲ್ಲತ್ತ, ಯಾರನ್ನೂ ಅಂಜಿಸಂಗಿಲ್ಲತ್ತ. ನಾವ್ ಅನ್ಸ್ತೀವ್ಯಾಕ? ಏನು ತಪ್ಪು ಮಾಡೋದು ಅನ್ಸ್ಬೇಕು. ಅಂಜಿಸ್ತೀವ್ಯಾಕ? ಅವ್ರ ಮ್ಯಾಲ ದ್ವೇಷ. ಯಾರಿಗೆ ಅಂಜುವಂಗಿಲ್ಲ, ಯಾರನ್ನೂ ಅನ್ಸುವಂಗಿಲ್ಲ. ಇದು ಮಹಾಪುರುಷರ ಲಕ್ಷಣ. ಅಂತ ಮಹಾಪುರುಷ ಹೆಂಗಿರ್ತಾರೆ ಈ ಜಗತ್ತಿನಾಗ? ಅವ್ರು ಯಾವಾಗಲೂ ಸದಾ ಶಾಂತ, ಸದಾ ಸನ್ಮುಖ, ಸದಾ ಸಂತೋಷ, ಸದಾ ಆನಂದ. I want peace. I ಮತ್ತು ವಾಂಟ್, ಅಹಂಕಾರ ಆಸೆ ತೆಗೆದ್ರೆ ಶಾಂತಿ ಐತೆ. ಗರ್ದ ಇಲ್ಲೇ ಐತೆ. ಅಹಂಕಾರ ಆಸೆ ಆಡ್ ಹೋದ್ರ ಬ್ರಹ್ಮಜ್ಞಾನ ಬರ್ತಾರೆ. ಅಂತ ಬ್ರಹ್ಮಜ್ಞಾನಿಗಳು ದರ್ಶನ ಮಾತ್ರ ಈ ಸಮಾಧಾನ ಪಾವತಿ ಇಲ್ಲ. ಅವ್ರನ್ನ ದರ್ಶನ ಆದ ತಕ್ಷಣ ನಿಮ್ಮ ಮನಸ್ಸು ಶಾಂತ ಆಗುತ್ತೆ. ಅಂತ ಬ್ರಹ್ಮಜ್ಞಾನಿಗಳು ಈ ಜಗತ್ತಿನ ಹೆಂಗಿರ್ತಾರ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಒಮ್ಮೆ ಏಕನಾಥ ಮಹಾರಾಜ್ ಸುಮಾರು 400-600 ವರ್ಷಗಳ ಪೈಠಣದಲ್ಲಿ ಇರ್ತಿದ್ರು ಅವರು. ಕಾಶಿಯಿಂದ ಗಂಗಾ ನದಿ ನೀರನ್ನ ಒಂದು ಕುಂಭದಲ್ಲಿ ತೆಗೆದುಕೊಂಡು ರಾಮೇಶ್ವರ ಅಭಿಷೇಕ ಮಾಡ್ಲಿಕ್ಕೆ ಒಂದು ನೂರಾರು ಸಂತರು ಕಾಲ್ನಡಿಗೆ ಹೊರಟಿದ್ರು. ರಾಮೇಶ್ವರ ಇನ್ನೂ ಸಾವಿರಾರು ಕಿಲೋಮೀಟರ್ ದೂರ ಇತ್ತು. ಆದಾಗ ಒಂದು 20-30 ಸಂತರು ಮುಂದಿದ್ರು, 20-30 ಹಿಂದಿದ್ರು, ನಡುವೆ ಇದ್ದವ ಏಕನಾಥ ಮಹಾರಾಜ. ಅಲ್ಲಿ ದಾರಿಯಲ್ಲಿ ಮಧ್ಯಾಹ್ನ ಬೇಸಿಗೆ ಸಮಯ, 1 ಗಂಟೆ ಸಮಯ, ಒಂದು ಕತ್ತಿ ನೀರಡಿಕೆಯಾಗಿ ಚಡಪಡಿಸ್ತಾರೆ. ಅವಾಗ ಸಾವಿರಾರು ಕಿಲೋಮೀಟರ್ ನೀರು ಹೊತ್ಕೊಂಡ್ ಬಂದಾರ ರಾಮೇಶ್ವರಕ್ಕೆ ಅಭಿಷೇಕ ಮಾಡ್ಲಿಕ್ಕೆ. ಅವ ಏಕನಾಥ ಮಹಾರಾಜನ ಮುಂದನ ಎಷ್ಟೋ ಮಂದಿ ಆ ಕತ್ತಿ ನೋಡಿ ಹಂಗ ಹೋಗ್ಬಿಟ್ರೆ ಸಂತರ ನೀರು ಹೊತ್ಕೊಂಡು ಕತ್ತಿ ಕುಡಿಸಿದ. ಏಕನಾಥ ಮಹಾರಾಜ ನೋಡಿರು, ಅವ್ರು ನೀರು ಕುಡಿದ್ರೆ ಕತ್ತಿ ಸಾಯಿ ಲೆಕ್ಕದಾಗಿದೆ.
ಅಭಿಷೇಕ ಮಾಡ್ಲಿಕ್ಕೆ ಸಾವಿರಾರು ಕಿಲೋಮೀಟರ್ ದೂರದಿಂದ ಹೊತ್ಕೊಂಡು ಬಂದಂತ ನೀರನ್ನ ಕುಂಭದಲ್ಲಿ ನೀರ ಕತ್ತಿ ಕುಡಿಸ್ಬಿಟ್ರು. ಮುಂದಿನ ಸಂತರು ಹಿಂದಿನ ಹೊಳ್ಳಿ ಸಂತರು ಬಂದ್ರು. ಎಂತ ಸಂತರು ನೀ, ಸಂತರ ಮಾತು ಅಂತರ ಹಂಗ ಮಾಡಿದ್ದ ನೀ. ಅದಕ್ಕ ನಿನಗೇನು ರಾಮೇಶ್ವರ ಒಲೆಯಂಗಿಲ್ಲ. ಮಳ್ಳಗೌಡ್ರ ರಾಮೇಶ್ವರ ಎಲ್ಲಿದಾನ? ಕಲ್ಲಿನಲ್ಲಿ ರಾಮೇಶ್ವರ, ಮುಳ್ಳಿನಲ್ಲಿ ರಾಮೇಶ್ವರ, ರಾಮೇಶ್ವರ ಎಲ್ಲ ಕಡೆ ತುಂಬ್ಯಾನ. ಅಣುರಿಂದ ತಿಳಕ ನಾನು ನೀನು ಈಗಾಗಲೇ ರಾಮೇಶ್ವರ ಮುಟ್ಟಿದ್ವು ಅಂದ್ರ. ಏಕನಾಥ್ ಮಹಾರಾಜ ಕತ್ತಿಯಲ್ಲಿ ರಾಮೇಶ್ವರ ನೋಡಿದ, ಕತ್ತಿ ರಾಮೇಶ್ವರನ ಗತೆ ಕಾಣ್ತು. ನಮಗ್ ಮನುಷ್ಯರ ಮನುಷ್ಯರ ಗತಿ ಕಾಣುವ. ಅದಕ್ಕ ಮನುಷ್ಯ ಮನುಷ್ಯರ ಕೂಡ ಮನುಷ್ಯರ ಗತಿ ಇರ್ಬೇಕು. ಇದಕ್ಕಿಂತ ಹೆಚ್ಚಿನ ಧರ್ಮ ಇಲ್ಲ ಜಗತ್ತಾಗ. ಅದಕ್ಕ ನಾವಿದನ್ನ ಅರ್ಥ ಮಾಡ್ಬೇಕು. ಇದು ವಿಮಲ. ಅದಕ್ಕ ಇಲ್ಲಿ ಎಲ್ಲರಿಗೆ ಬಂಧುಗಳು, ಅವರ ಅಜ್ಜವರ ಎಲ್ಲರಿಗೆ ಬಂಧುಗಳು ಮತ್ತು ಭದ್ರಪ್ಪಗಳು ಬಂಧುಗಳು ಅಜ್ಜವರ ಪುಣ್ಯಾರಾಧನೆ ನಿಮಿತ್ತವಾಗಿ ಇಲ್ಲಿ ಸಾವಿರಾರು ಜನರಿಗೆ ಪ್ರಸಾದ ಕೊಡ್ಲಿಕ್ಕೆ. ಈ ಪ್ರಸಾದ ಏನ್ ಮಾಡ್ತೈತಪ್ಪ ಅಂದ್ರ, ಅನ್ನದಾನಂ ಮಹಾಪುಣ್ಯಂ ಅನ್ನಂ ಬ್ರಹ್ಮೀತಿ ಉಪನಿಷತ್ತುಗಳು ಹೇಳ್ತಾರೆ. ಅದಕ್ಕ ಎಲ್ಲಡಿಗೆ ಬಂಧುಗಳಿಗೆ ಮುಂಬರುವ ದಿನಗಳಲ್ಲಿ ದಶದಿಕ್ಕುಗಳಲ್ಲಿ ಬರ್ತಕ್ಕಂತ ದುಃಖ, ದುಮ್ಮಾನ, ತೊಂದರೆ, ತಾಪತ್ರಯ, ಕಷ್ಟ, ಕಾರ್ಪಣ್ಯಗಳನ್ನ ಆ ಸದ್ಗುರುನಾಥ ನಿವಾರಣೆ ಮಾಡಿ ಅವರಿಗೆ ಶಾಶ್ವತವಾದಂತಹ ಶಾಂತಿ ಸಮಾಧಾನ ಕೃಪಾ ಮಾಡ್ತಾನೆ ಅಂತ ಹೇಳಿ ಒಂದೆರಡು ಮಾತು ಮುಗಿಸ್ತೇನೆ.